ವನಿತೆ ಅರವಿಂದ ವದನಮಿತ್ತನ್ ಅದಾವನು ಆವನಾವನಿತೆಯಂ ಕೃಪೆಯ ವಿಗ್ರಹಗೈದನ್ ಆವನಾವನಿತೆಯಂ ಹೃದಯದೊಳಗಿಂಬಿಟ್ಟು ಲೋಕೇಶ ನಿಲ್ಲಿಸಿರ್ಪನೋ ಆವನಾವನಿತೆಯಂ ಸಂಸ್ಮರಿಸಲ್ಲೊಲೆವನು ಇನ್ನಾವನಂಕಿತದಾದಿಯ ಆ ಸತಿಯ ತೋರ್ಪುದು ಆ ದೇವ ಮಾಂಗಿರಿ ರಂಗ ನಾರಾಯಣಂ ಸರ್ವ ಸುಖ ಶಾಂತಿಗುಡಲಿ ಜಗಕ್ಕೆ. ಕ್ಷೀರವಾರಿಧಿ ಜಾತೆ ಸತ್ಕೃಪಾರೂಪಿಣೆ ವಾರಿಜಾಸನ ವಿನುತೆ ದೇವಿ ಸರಸಿಜಪಾಣೆ ನಾರಾಯಣಾಬ್ಜಪದ ಸೇವಾವರಪ್ರದೆ ನಿಜ ಭಕ್ತ ಸಂರಕ್ಷಿಣಿ ನಾರದಾಭ್ಯರ್ಚಿತೆ ಪ್ರಣವಸ್ವರೂಪಿಣಿ ಚಾರು ಸುಂದರ ಗಾತ್ರೆ ಪಾಪ ಪರಿಹಾರಿಣಿ ಶ್ರೀರಮಾದೇವಿ ನೀಂ ಕರುಣಿರ್ಪುದೆಲ್ಲರ್ಗೆ ಸದ್ಭಕ್ತಿಯಂ ಮುಕ್ತಿಯಂ.
ಶ್ರೀವೆಂಕಟೇಶಮತಿಸುಂದರಮೋಹನಾಂಗಂ ಶ್ರೀಭೂಮಿಕಾಂತಮರವಿಂದದಳಾಯತಾಕ್ಷಂ ಪ್ರಾಣಪ್ರಿಯಂ ಪರಮಕಾರುಣಿಕಾಂಬುರಾಶಿಂ ಬ್ರಹ್ಮೇಶವೃಂದಮಮೃತಂ ವರದಂ ನಮಾಮಿ. ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಭಾರತಿ ಮೇಡಮ್ ಹೇಳಿದ ಹಾಗೆ ಇವತ್ತು ನಾವು ಶ್ರೀನಿವಾಸ ಲೀಲಾವಿಲಾಸಂ ಅನ್ನೋ ಕಾವ್ಯದ ವಾಚನ ವ್ಯಾಖ್ಯಾನವನ್ನ ಮಾಡ್ತಾ ಇದ್ದೀವಿ. ಶ್ರೀನಿವಾಸ ಲೀಲಾವಿಲಾಸಂ ಅನ್ನೋದು ತಿರುಪತಿಯಲ್ಲಿರುವಂತಹ ವೆಂಕಟರಮಣನ ಮದುವೆಯ ಲೀಲೆಯ ಕಥೆ. ಕಥೆ ಎಲ್ಲಿ ತನಕ ಬಂದಿದೆ ಅಂದ್ರೆ, ಪರಮಾತ್ಮನಾದಂತಹ ವಿಷ್ಣು ಭೂಮಿಯ ಮೇಲೆ ಅವತಾರವನ್ನ ತಾಳಿದ್ದಾನೆ ಶ್ರೀನಿವಾಸನಾಗಿ, ಹಾಗೂ ಬಕುಳಮಾಲಾ ದೇವಿಯ ಆಶ್ರಯವನ್ನ ಪಡೆದು ಅವಳ ಪುತ್ರನಾಗಿ ಅವನು ಅವಳೊಟ್ಟಿಗೇನೆ ತನ್ನ ಜೀವನವನ್ನ ಸಾಗಿಸ್ತಾ ಇದ್ದಾನೆ. ಹೀಗಿದ್ದಾಗ ಒಂದು ದಿನ ಕಾಡಿನಲ್ಲಿ ತನ್ನ ಕುದುರೆಯ ಮೇಲೆ ಏರಿ ಸಂಚಾರಕ್ಕೆ ಅಂತ ಹೋಗಿದ್ದಾಗ ಕಾಡಿನಲ್ಲಿ ಒಂದು ಕಾಡಾನೆ ಒಂದಿಷ್ಟು ಹೆಂಗಳೆಯರಿಗೆ ಕಾಟವನ್ನ ಕೊಡ್ತಾ ಇರುತ್ತೆ. ಆಗ ಅವ್ರು ಏನ್ ಮಾಡ್ತಾರೆ, ಯಾವಾಗ ಶ್ರೀನಿವಾಸ ಕುದುರೆ ಮೇಲೆ ಕೂತಿದ್ದಂತಹ ಶ್ರೀನಿವಾಸ ಆ ಆನೆ ನೋಡ್ತಾನೋ ಕೂಡಲೇ ಮದವೇರಿದಂತಹ ಆನೆ ಶ್ರೀನಿವಾಸನನ್ನ ನೋಡಿ ಸಲಾಂ ಮಾಡ್ಬಿಡುತ್ತೆ. ಯಾಕೆ ಶ್ರೀನಿವಾಸನನ್ನ ನೋಡಿ ಸಲಾಂ ಮಾಡ್ಬಿಡುತ್ತೆ ಅಂದ್ರೆ, ಸಾಕ್ಷಾತ್ ಪರಮಾತ್ಮನಾದಂತಹ ವಿಷ್ಣುನೇ ತನ್ನ ಮುಂದೆ ಬಂದಾಗ ಪರಮಾತ್ಮನಿಗೆ ಯಾರಾದ್ರೂ ನಮಸ್ಕಾರ ಮಾಡದಿರೋಕ್ಕಾಗತ್ತೆ? ಇವಾಗ ದೇವಸ್ಥಾನಕ್ಕೆ ನಾವು ಹೋಗ್ತೀವಿ ಅಂದ್ರೆ ದೇವ್ರಿಗೂ ನಮಸ್ಕಾರ ಹಾಕಿ ಪ್ರಾರ್ಥನೆ ಮಾಡ್ತೀವಿ. ಅದೇ ತರ ಆ ಆನೆನೂವೆ ನಮಸ್ಕಾರ ಮಾಡುತ್ತೆ. ಯಾವಾಗ ನಮಸ್ಕಾರ ಮಾಡುತ್ತೋ, ಓಹೋ ಇವನ್ ಯಾರೋ ಮಾಟಗಾರ ಇರ್ಬೇಕು, ಇವನೇ ಈ ಆನೆಗೆ ಮದವನ್ನ ಏರಿಸಿ ನಮ್ಮೆಲ್ರಿಗೂ ಕಾಟ ಕೊಡ್ತಾ ಇರ್ಬೇಕು ಅಂತ ಹೆಂಗಳೆಯರೆಲ್ಲ ಅಪಾರ್ಥ ಮಾಡ್ಕೊಂಡು ಶ್ರೀನಿವಾಸನ್ ಮೇಲೇನೆ ಕಲ್ತೂರಾಡೋಕ್ ಶುರು ಮಾಡ್ಬಿಡ್ತಾರೆ. ಜೋರ ಕಲ್ಲೆಲ್ಲ ಎಸ್ದು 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 ಕೊನೆಗೆ ಏನಾಗೋಗುತ್ತೆ, ಶ್ರೀನಿವಾಸ ಯಾವ ಕುದುರೆ ಮೇಲೆ ಬಂದಿರ್ತಾನೋ ಆ ಕುದುರೆ ಅಲ್ಲೇ ಪ್ರಾಣವನ್ನ ಕಳ್ಕೊಂಡ್ಬಿಡುತ್ತೆ. ಆದ್ರೆ ಈ ಎಲ್ಲಾ ಘಟನೆಗಳ ನಡುವೆ ಶ್ರೀನಿವಾಸನ ಕಣ್ಣು ಮಾತ್ರ ಒಬ್ಬರ ಮೇಲೆ ಇರುತ್ತೆ. ಯಾರದು ಅಂದ್ರೆ ಪದ್ಮಾವತಿ ದೇವಿ. ಈಕೆ ಆಕಾಶರಾಜನ ಮಗಳು. ಈ ಯಾವ ವಿಚಾರವೂ ಸಹ ಶ್ರೀನಿವಾಸನ್ಗೆ ಗೊತ್ತೇ ಇಲ್ಲ ಅಂತ ನಾಟಕವನ್ನ ಆಡ್ತಾ ಅವನು ಪುನಃ ಮನೆಗೆ ಮರಳ್ತಾನೆ. ಮನೆಗೆ ಬಂದ ಮೇಲೆ ತನ್ನ ತಾಯಿಯಾದ ಬಕುಳಮಾಲಾ ದೇವಿಗೆ ಎಲ್ಲಾ ಕಥೆಯನ್ನೆಲ್ಲ ಹೇಳಿ, ಈ ತರ ನಡೀತು, ನನಗೆ ಆಕೆಯನ್ನ ನೋಡಿ ಪ್ರೇಮಾಂಕುರವಾಗಿದೆ, ಮದುವೆ ಆದ್ರೆ ಆಕೆಯನ್ನೇ ಮದುವೆ ಆಗೋದು ಅಂತ ನಿಶ್ಚಯ ಮಾಡಿದ್ದೀನಿ ಅಂತ ಶ್ರೀನಿವಾಸ ಬಕುಳಮಾಲಾದೇವಿ ಹೇಳ್ತಾನೆ. ಆಗ ಬಕುಳಮಾಲಾದೇವಿ ಹೇಳಿದಾಗ, ಹೌದಾ, ಖಂಡಿತವಾಗಿಯೂ ನಾನು ಆ ಆಕಾಶರಾಜನ ಅರಮನೆಗೆ ಹೋಗಿ ನಿನ್ನ ಮಗಳನ್ನ ನನ್ನ ಮಗನಿಗೆ ವಧುವಾಗಿ ಕೊಡು ಅಂತ ಕೇಳ್ಕೊಳ್ತೀನಿ ಅಂತ ಬಕುಳಮಾಲಾದೇವಿ ಶ್ರೀನಿವಾಸನಿಗೆ ಹೇಳಿ ಆಕೆ ನಾರಾಯಣಪುರ, ಆಕಾಶರಾಜನ ರಾಜಧಾನಿಯಾದ ನಾರಾಯಣಪುರದ ಕಡೆಗೆ ಹೊರಡೋಕೆ ಅಂತ ಸಿದ್ಧಳಾಗಿ ನಿಲ್ತಾಳೆ. ಶ್ರೀನಿವಾಸ ಬಕುಳಮಾಲಾದೇವಿಯರಿದ್ದ ಜಾಗದಿಂದ ನಾರಾಯಣಪುರ ಬಹಳ ದೂರವಾದದ್ದು. ಇಲ್ಲ ಬೆಳಗಾವಿಯಿಂದ ಬೆಂಗಳೂರಿಗೆ ಹೋದಷ್ಟು ದೂರ ಅಂತ ಹೇಳ್ತಾರೆ. ಅಷ್ಟು ದೂರ ಆಕೆ ಒಬ್ಬಳೇ ಸಂಚಾರ ಮಾಡ್ತಾ ಇರ್ತಾಳೆ. ಸಂಚಾರ ಮಾಡೋದು ದಾರಿಯಲ್ಲೆಲ್ಲ ಎಷ್ಟೊಂದು ದೇವಸ್ಥಾನಗಳೆಲ್ಲ ಇದೆ. ದೇವಸ್ಥಾನದಲ್ಲೆಲ್ಲ ಹೋಗಿ ದೇವರನ್ನೆಲ್ಲ ದರ್ಶನ ಮಾಡಿ ಪ್ರಾರ್ಥನೆಯನ್ನ ಮಾಡಿ ತಮ್ಮ ಪ್ರಯಾಣವನ್ನ ಮುಂದುವರಿಸು ಅಂತ ಶ್ರೀನಿವಾಸ ಬಕುಳಮಾಲಾ ದೇವಿಗೆ ಹೇಳಿ ಕಳುಹಿಸ್ತಾನೆ. ಆದ್ರೆ ಶ್ರೀನಿವಾಸನ್ಗೆ ಒಂದು ಭಯ ಇರುತ್ತೆ. ಏನಪ್ಪಾ ಅಂದ್ರೆ, ಇವಾಗ ಯಾರೋ ನಮ್ಮ ಮನೆಗೆ ಬಂದ್ಬಿಟ್ಟು ಒಂದ್ ಸ್ವಲ್ಪ ನೀರ್ ಕೊಡಿ ಅಂತ ಕೇಳಿದ್ರೆ ಕೊಡ್ತೀವಿ. ಅದ್ ಬಿಟ್ಬಿಟ್ಟು ನಮ್ಮ ಮನೆಗೆ ಬಂದ್ಬಿಟ್ಟು ಒಂದ್ ಚಿನ್ನ ಕೊಡಿ, ಒಂದ್ ವಜ್ರ ಕೊಡಿ, ಒಂದ್ ಆಭರಣ ಕೊಡಿ ಅಂತ ಕೇಳಿದ್ರೆ ನಾವು ಖಂಡಿತ ಕೊಡೋದಿಲ್ಲ. ಅದೇ ತರ ಈ ಬಕುಳಮಾಲಾದೇವಿ ಅಂತ ಯಾರು ಅಂತಲೇ ಆಕಾಶ ರಾಜನ್ ಗೊತ್ತಿಲ್ಲ. ಹೀಗಿದ್ದಾಗ ಆ ಬಕುಳಮಾಲಾದೇವಿ ಹೋಗ್ಬಿಟ್ಟು ನನ್ನ ಮಗ ಶ್ರೀನಿವಾಸ ಅಂತ ಇದ್ದಾನೆ, ಅವನಿಗೆ ನಿಮ್ಮ ಮಗಳನ್ನ ಮದ್ವೆ ಮಾಡ್ಕೊಡಿ ಅಂದ್ರೆ ಕೊಡ್ತಾನ? ಖಂಡಿತವಾಗಿಯೂ ಕೊಡೋದಿಲ್ಲ. ಆ ಭಯ ಶ್ರೀನಿವಾಸನಲ್ಲಿ ಇರುತ್ತೆ. ಅದಕ್ಕೆ ಅವನು ಒಂದು ಕಪಟ ನಾಟಕವನ್ನ ರಚನೆ ಮಾಡಿದ್ದಾನೆ. ಏನ ನಾಟಕ? ಆ ಸೂತ್ರಧಾರನಾಗಿರುವಂತಹ ಶ್ರೀನಿವಾಸ ಯಾವ ಪಾತ್ರವನ್ನ ಧರಿಸಿದ್ದಾನೆ ಅಂತ ಈಗಿನ ಪದ್ಯದೊಟ್ಟಿಗೆ ಕೇಳಿ ತಿಳ್ಕೊಳ್ಳೋಣ.
ನಾರಿ ಬಕುಳಾದೇವಿ ಪದ್ಮಜಾ ಪವನಮಂ ಸೇರುವ ಮೊದಲು ತಾನತ್ತಲೈದುತೆ ಸರ್ವ ಕಾರ್ಯವಗೈದು ಹಿಮ್ಮರಳಲಿಚ್ಛಿಸಿ ಹರಿಯು ಕೊರವಂಜಿಯಾಗಳೆಲಸಿ ಚೀರ ವಸ್ತ್ರವ ಧರಿಸಿ ತುರುವನಂದಂ ರಚಿಸಿ ನೀರೇಜ ಭವನ ಶಿಶುಗೈದು ಬೆನ್ನಿಗೆ ಕಟ್ಟಿ ತೋರಗುಂಜಿ ಸರಗಳಂ ತರಿಸಿ ಕಂಗಳಿಗೆ ಕಾಡಿಗೆಯ ಹಚ್ಚಿ ಮೊದಲಿಂ.
ಬಕುಳಮಾಲಾದೇವಿ ನಾರಾಯಣಪುರದ ಕಡೆ ಅವಳ ಪ್ರಯಾಣವನ್ನ ಬೆಳೆಸಿದ್ದಾಳೆ. ಆದ್ರೆ ಶ್ರೀನಿವಾಸ ಇಲ್ಲೊಂದು ಕಪಟ ನಾಟಕ ಲೀಲೆಯನ್ನ ರಚಿಸ್ತಾ ಇದ್ದಾನೆ. ಅದರಲ್ಲಿ ಪಾತ್ರಧಾರಿನೂ ಇವನೇ. ಯಾವ ಪಾತ್ರವನ್ನ ಅವನು ಧರಿಸಿದ್ದಾನೆ ಅಂದ್ರೆ ಒಬ್ಬ ಕೊರವಂಜಿಯ ಪಾತ್ರವನ್ನ ಧರಿಸಿದ್ದಾನೆ. ಯಾರು ಒಬ್ಬ ಕೊರವಂಜಿ ಅಂದ್ರೆ, ಈಗೆಲ್ಲ ಜ್ಯೋತಿಷಿಕರು ಅಂತಿರ್ತಾರಲ್ಲ, ಅದೇ ತರ ಕೊರವಂಜಿ ಅನ್ನೋಳು ಎಲ್ಲಾ ಕಡೆ ಊರೂರು ಬೀದಿ ಬೀದಿ ಕೇರಿ ಕೇರಿ ಸುತ್ತಿ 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 ಎಲ್ಲಾ ಕಡೆನೂ ಕಣಿಯನ್ನ ಹೇಳ್ತೀನಿ, ಕಣಿಯನ್ನ ಹೇಳ್ತೀನಿ, ನೀವೇನೇನ್ ಕೇಳ್ತೀರೋ ಎಲ್ಲದನ್ನೂ ಹೇಳ್ತೀನಿ ಅಂತ ಹೇಳೋಳು ಕೊರವಂಜಿ. ಈ ಕೊರವಂಜಿಯ ವೇಷವನ್ನ ಧರಿಸಿದ್ದಾನೆ ಶ್ರೀನಿವಾಸ. ಹೇಗಿದ್ದಾಳೆ ಆ ಕೊರವಂಜಿ ಅಂತ ಕೇಳಿದ್ರೆ, ಬಿಳಿ ವಸ್ತ್ರವನ್ನ ಧರಿಸಿದ್ದಾಳಂತೆ. ಕೈಗಲ್ ಕತ್ತಲ್ಲೆಲ್ಲ ವಿಧ ವಿಧವಾದ ವಿಧ ವಿಧವಾದ ಸರಗಳನ್ನೆಲ್ಲ ಹಾಕೊಂಡು ಒಂದು ಮಗುವನ್ನ ಸಹ ಬೆನ್ನೆ ಕಟ್ಕೊಂಡಿದ್ದಾಳಂತೆ. ಯಾರಪ್ಪ ಆ ಮಗು ಅಂದ್ರೆ ಬ್ರಹ್ಮನ್ನೇ ಅವಳ ಮಗು ಅಂತ ಮಾಡ್ಕೊಂಡು ಆ ಮಗುವನ್ನ ಬೆನ್ನೆ ಕಟ್ಕೊಂಡಿದ್ದಾಳಂತೆ. ಅಷ್ಟೇ ಮಾಡ್ಕೊಳ್ದೇರ ಆಕೆ ಎಷ್ಟೊಂದು ಸರಗಳನ್ನೆಲ್ಲ ರಚಿಸಿ ಕಣ್ಣಿಗೆ ಕಾಡಿಗೆಯನ್ನೆಲ್ಲ ಕಣ್ಕಪ್ಪನ್ನೆಲ್ಲ ಹಚ್ಕೊಂಡು ಸಿದ್ಧಳಾಗಿ ನಿಂತಿದ್ದಾಳಂತೆ. ಇಷ್ಟೇ ಅವಳು ರೆಡಿಯಾಗಿದ್ದಾಳ, ಇನ್ನೂ ಏನಾದ್ರು ಮೇಕಪ್ ಐಟಮ್ಸ್ ಎಲ್ಲ ಬಾಕಿ ಇದೆಯಾ ಅಂತ ನಮ್ಮ ಕವಿ ಮುಂದಿನ ಪದ್ಯದಲ್ಲಿ ಹೇಳ್ತಾರೆ. ಏನಂತ ಹೇಳ್ತಾರೆ ಅಂತ ಕೇಳೋಣ.
ಕದಬು ಕರ ಪಾದಗಳಿಗೆ ಅರಿಶಿನವಲೇಪಿಸುತ್ತೆ ಮುದದಿನೊಸರಿಂಗೆ ಕುಂಕುಮದ ಪೇರ್ಪೊಟ್ಟಿಟ್ಟು ಬಿದಿರ ಕುಕ್ಕೆಯೊಳು ಎಲ್ಲ ಧಾನ್ಯಗಳನ್ನಿಟ್ಟು ಮಸ್ತಕದ ಮೇಲೆ ಅದನ್ನು ಪೊತ್ತು ಕದಪಿನ ಇಕ್ಕೆಲದೊಳಗೆ ತಾಂಬೂಲಮಂ ತುರುಕುತ ಅದರಮಂ ತಚ್ಚಳವನಾಂತರಸನೆಯೊಳೊರಸಿ ಪದಗಳಿಗೆ ಮೆಟ್ಟಿಟ್ಟು ಯಷ್ಟಿಯಂ ಕೈಲಿಟ್ಟು ಪೊರಮಟ್ಟಳ ಕೊರವಿತಿ.
ನಾನು ಅವಳ ಯಾವ ಕಲರ್ ಸೀರೆ ಉಟ್ಕೊಂಡಿದ್ದಾಳೆ, ಕತ್ತಿಗೆ ಏನೇನ್ ಆಭರಣಗಳನ್ನೆಲ್ಲ ಹಾಕೊಂಡಿದ್ದಾಳೆ ಅಂತ ಹೇಳಿದೆ. ಆದ್ರೆ ಬಹಳ ಪ್ರಮುಖವಾದ ಒಂದು ಅಂಶವನ್ನೇ ಬಿಟ್ಟೆ, ಅದನ್ನ ಇಲ್ಲಿ ಕವಿ ಹೇಳಿದ್ದಾರೆ. ಏನು ಅಂದ್ರೆ, ಆಕೆ ತನ್ನ ನೊಸಲಿಗೆಲ್ಲ ಅರಿಶಿನವನ್ನ ಲೇಪಿಸಿಕೊಂಡು ಸಿದ್ಧಳಾಗಿ ಹೊರಡ್ತಾ ಇದ್ದಾಳಂತೆ. ಒಂದು ದೊಡ್ಡ ಬೆತ್ತದ ಬುಟ್ಟಿ. ನಿಮ್ಗೆಲ್ರಿಗೂ ಜೋಗತಿಯರ ಬಗ್ಗೆ ಗೊತ್ತು, ಜೋಗತಿಯರು ಹೇಗೆ ಸಿದ್ಧರಾಗಿ ಇರ್ತಾರೋ ಅದೇ ತರ ಸಿಮಿಲರ್ ಆಗಿ ಕೊರವತಿಯರು ಸಹ ಸಿದ್ಧರಾಗಿರ್ತಾರೆ. ಅವರೂ ಒಂದು ಬೆತ್ತದ ಬುಟ್ಟಿ ಇಟ್ಕೊಂಡಿರ್ತಾರೆ. ಬೆತ್ತದ ಬುಟ್ಟಿಯಲ್ಲಿ ಒಂದಿಷ್ಟು ಧಾನ್ಯಗಳನ್ನೆಲ್ಲ ದವಸಗಳನ್ನೆಲ್ಲ ತುಂಬಿಸ್ಕೊಂಡು, ತಾಂಬೂಲಗಳನ್ನೆಲ್ಲ ತುಂಬಿಸ್ಕೊಂಡು ಆಕೆ ಸಿದ್ಧಳಾಗಿದ್ದಾಳೆ. ಒಂದು ಕೋಲನ್ನ ಸಹ ಇಟ್ಕೊಂಡು ಆ ಕೊರವತಿ ಚಪ್ಪಲಿಯನ್ನ ಕಾಲಿಗೆ ಮೆಟ್ಕೊಂಡು ತನ್ನ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾಳೆ. ಕಾಲಿಗೆ ಕಾಲ್ಗೆಜ್ಜೆ ಎಷ್ಟು ಸೊಗಸಾಗಿ ಆ ನಾದವನ್ನು ಹೊರಡ್ತಾ ಇದೆ ಅಂದ್ರೆ ಝೇಂಕಾರಿಸ್ತಾ ಇದೆಯಂತೆ. ಕೈಯಲ್ಲಿರುವಂತಹ ಅವರೆಲ್ಲ ಕವಡೆ ಸರಗಳನ್ನೆಲ್ಲ ಹಾಕ್ತಾರಲ್ವಾ, ಆ ಕವಡೆ ಸರದ ಸದ್ದು, ಕೈನ ಬಳೆಗಳ ಸದ್ದು, ಮತ್ತೆ ಕಾಲಿನ ಕಾಲ್ಗೆಜ್ಜೆಯ ಸದ್ದು ಎಲ್ಲಾ ಊರುಗಳಲ್ಲೂ ಸಹ ಕೇಳಿಸ್ತಾ ಇದೆ. ಓಹೋ, ಯಾರೋ ವಿಶೇಷವಾಗಿರುವಂತಹ ವ್ಯಕ್ತಿ ನಮ್ಮೂರಿಗೆ ಬಂದಿದ್ದಾರೆ, ಆ ವ್ಯಕ್ತಿ ಯಾರೋ ಬಂದಿದ್ದಾರೆ ಅಂತ ಆ ಊರಿನಲ್ಲಿರೋ ಎಲ್ಲರೂ ಅವರವ್ರ ಮನೆಯಿಂದ ಹೊರಗೆ ಬಂದು ನೋಡ್ತಾ ಇದ್ದಾರೆ, ಯಾರಪ್ಪ ಈ ವ್ಯಕ್ತಿ, ಯಾರಪ್ಪ ಈ ವ್ಯಕ್ತಿ ಅಂತ. ಕೊರವತಿ ಹೇಗೆ ತನ್ನ ಪರಿಚಯವನ್ನ ಮಾಡ್ಕೊಳ್ತಾಳೆ ಈ ಎಲ್ಲ ಅಪರಿಚಿತ ಜನರಿಗೆ ಅಂತ ಈಗ ಕೇಳೋಣ.
ನಡೆದೊಡಂ ನಡೆಯುತ್ತಿರ್ಪುದನಂತೆ ಮುಂದೇನು ನಡೆವುದೆಂಬುದ ಪೇಳ್ವೆ, ರುಜೆಗೆ ಔಷಧವ ಕೊಡುವೆ, ಬಿಡಿಸುವೆಂಭೂತ ಪೈಶಾಚ ಭೀತಿಯನೆಲ್ಲ, ಮನದಿಚ್ಛೆಗಳ ಪೇಳುವೆಂ ಕೊಡಿಸುವೆಂ ಕಳೆದ ವಸ್ತುವನೆಲ್ಲ, ಸಂತೋಷ ಪಡಿಸುವೆಂ ಶೋಕ ಪೀಡೆಯನಾರ್ತರೆಲ್ಲರಂ, ಸಂತೋಷ ಪಡಿಸುವೆಂ ನುಡಿಸುವೆಂ ಮೂಕರಂ, ಸಾಮುದ್ರಿಕ ಶಾಸ್ತ್ರಗಳ ನಾನು ಪೇಳ್ವೆನೆಂದಳ್.
ಈಗ ನಾವೆಲ್ಲರೂ, ನೀವೆಲ್ಲರೂ ಬೆಳಗಾವಿಲಿರೋ ಅಂದ್ರೆ ನಿಮ್ ಸುತ್ತಮುತ್ತಲಿರೋ ಮನೆಯವರು ಎಲ್ಲರೂ ನಿಮಗೆ ಗೊತ್ತಿರ್ತಾರೆ. ಅದೇ ನೀವು ಬೆಳಗಾವಿಯಿಂದ ಯಾವುದೋ ಒಂದು ಗೊತ್ತಿಲ್ಲದಿರೋ ಅಮೆರಿಕಕ್ಕೆ ಹೋದ್ರೆ ನಮ್ಗೆ ಯಾರು ಗೊತ್ತಿರಲ್ಲ ಅಂತ ಇಟ್ಕೊಳ್ಳೋಣ. ಆವಾಗ ನಮ್ಮ ಪರಿಚಯ ನಾವು ಹೇಗ್ ಮಾಡ್ಕೊಳ್ತೀವಿ ಅನ್ನೋದು ಬಹಳ ಮುಖ್ಯ. ಆಗ ನಮ್ಮ ಮೇಲೆ ಇನ್ನೊಬ್ರಿಗೆ ನಂಬಿಕೆ ಬರುತ್ತೆ. ಅದೇ ತರ ಇಲ್ಲಿ ಕೊರವತಿಗೂನುವೆ ಅವಳು ಯಾವ ಊರಿಗೆ ಹೋಗಿದ್ದಾಳೆ ಅಂತ ಅವಳು ಗೊತ್ತಿರಲ್ಲ. ಹೀಗಿದ್ದಾಗ ಅಲ್ಲಿನ ಜನ ಪರಿಚಯ ಹೇಗಿರ್ಬೇಕಲ್ವಾ? ಹಾಗಾಗಿ ಬಹಳ ಸ್ವಾರಸ್ಯಕರವಾದ ಸೊಗಸಾದ ತನ್ನ ಪರಿಚಯವನ್ನ ಅವಳು ಮಾಡ್ಕೊಳ್ತಾಳೆ. ಏನಂತ ಮಾಡ್ತಾಳೆ ಅಂದ್ರೆ, ನಡೆದದ್ದನ್ನ ನಡೆದಿದ್ದ ತರ ಹೇಳ್ತೀನಿ, ಮುಂದೆ ಏನಾಗುತ್ತೆ ಅಂತ ಹೇಳ್ತೀನಿ, ಹಿಂದೆ ಏನಾಗಿದೆ ಅಂತ ಹೇಳ್ತೀನಿ, ನಿಮ್ಗೆ ಏನೇನ್ ತೊಂದರೆ ಇದೆಯೋ ಎಲ್ಲಾ ತೊಂದರೆಗೂ ಪರಿಹಾರವನ್ನ ಕೊಡ್ತೀನಿ, ನಿಮ್ಗೆ ಯಾವ್ದಾದ್ರು ಕಾಯಿಲೆ ಆದ್ರೆ ಅದಕ್ಕೆ ಔಷಧವನ್ನು ಕೊಡ್ತೀನಿ, ನಿಮ್ಗೆ ಮಾತು ಬರಲ್ಲ ಅಂದ್ರೆ ಅವ್ರಿಗೆ ಮಾತು ಬರೆಸ್ತೀನಿ. ಆಮೇಲೆ ನಿಮ್ಗೇನೇ ದುಃಖ ಇರಲಿ, ದುಃಖ ಎಲ್ಲ ಹೋಗ್ಲಾಡಿಸಿ ನಿಮ್ಗೆ ಸಂತೋಷವನ್ನ ಕೊಡ್ತೀನಿ. ನಿಮ್ಮ ಮನಸ್ಸಲ್ಲಿ ಯಾವ್ಯಾವ ಇಚ್ಛೆಗಳಿದೆಯೋ, ಆಸೆಗಳಿದೆಯೋ ಎಲ್ಲದಕ್ಕೂ ನಾನು ಪರಿಹಾರವನ್ನ, ಫಲವನ್ನ ಕೊಡ್ತೀನಿ. ಆಮೇಲೆ ಇಷ್ಟೇ ಅಲ್ಲ, ನಾನು ಸಾಮುದ್ರಿಕ ಶಾಸ್ತ್ರವನ್ನ ಸಹ ಕಲ್ತಿದ್ದೀನಿ ಅಂತಾರೆ. ಸಾಮುದ್ರಿಕ ಶಾಸ್ತ್ರ ಅಂದ್ರೆ ಅಂಗೈಯನ್ನ ಹಿಡಿದು ಜ್ಯೋತಿಷ್ಯವನ್ನ ಹೇಳೋದು. ಸೊ ಓವರ್ ಆಲ್ ಈ ಕೊರವತಿ ಯಾರು ಅಂದ್ರೆ ಒಂದು ಫುಲ್ ಸಿಂಗಲ್ ಪ್ಯಾಕೇಜ್. ಇವಾಗ ಕೊರವತಿ ಹತ್ರ ಹೋದ್ರೆ ಜ್ಯೋತಿಷ್ಯನೂ ಕೇಳ್ಕೊಳ್ಬಹುದು, ಹಿಂದೆ ಏನೇನಾಗಿದೆಯೋ ಎಲ್ಲದನ್ನೂ ಕೇಳ್ಕೊಳ್ಬಹುದು, ಆಮೇಲೆ ಕಳೆದು ಹೋಗಿರೋ ವಸ್ತುನೂ ಕೊಡಿಸ್ತೀನಿ ಅಂತ ಇವಳೇ ಪೊಲೀಸು ಆಗೋಗ್ಬಿಟ್ಟಿದ್ದಾಳೆ. ಆಮೇಲೆ ಅಷ್ಟೇ ಅಲ್ದಿರ ನಮ್ಗೇನೇ ದುಃಖ ಇದ್ರೂ ಅದನ್ನೆಲ್ಲ ಹೋಗ್ಲಾಡಿಸ್ತೀನಿ, ಆಮೇಲೆ ನಿಮ್ಗೇನೇ ಕಾಯಿಲೆ ಇದ್ರು ಆ ಕಾಯಿಲೆಗಳಿಗೆಲ್ಲದಕ್ಕೂ ನಾನು ಔಷಧವನ್ನ ಕೊಡ್ತೀನಿ ಅಂತಲೂ ಸಹ ಅವಳು ಹೇಳ್ತಾಳೆ. ಈಗ ವೈದ್ಯೆಯಾಗಿದ್ದಾಳೆ. ಹೀಗೆ ಒಬ್ಬ ಕೊರವತಿ ಸಾಕಷ್ಟು ಕೆಲಸಗಳನ್ನೆಲ್ಲ ಮಾಡ್ತೀನಿ ತಾನು ಅಂತ ಹೇಳ್ಕೊಳ್ತಾ ಇದ್ದಾಳೆ. ಈ ಕೊರವತಿಯ ಮೇಲೆ ನಿಜವಾಗ್ಲೂ ಆ ಊರಿನ ಜನರಿಗೆಲ್ಲ ನಂಬಿಕೆ ಬರುತ್ತಾ, ಆಕೆ ತನ್ನ ಕೆಲಸದಲ್ಲಿ ಸಫಲಳಾಗ್ತಾಳಾ ಅಂತ ಮುಂದಿನ ಪದ್ಯದೊಂದಿಗೆ ಕೇಳೋಣ.
ಇದ ಕೇಳ್ದ ಪುರುಷರುಂ ಸ್ತ್ರೀಯರುಂ ಬಡಿಸಂದು ಸುದತಿ ಪೇಳ್ಪೆಸರೇನೋ ಬಂತು ತೆಲ್ಲಿಂದಮಂ ಆವುದು ನಿನ್ನ ನಾಡು, ನೀನೀ ಕಲೆಯ ಕಲಿಯಲ್ಕೆ ಗುರುವಾರು ಪೇಳೆನಲ್ಕೆ. ಆ ಚದುರೆನಗೆ ದೋರಿ ಮಸ್ತಕದ ಕುಕ್ಕೆಯ ನಿಳುಹಿ ಬದರಿಕಾಶ್ರಮವೆನ್ನ ಬೀಡು ಧರ್ಮಾಮಿನ ಸದಯ ನರನಾರಾಯಣಾಖ್ಯ ತಾಂ ಗುರುದೇವನು ಎಂದಳ ಕಪಟ ಕೊರವಿ.
ಈಗ ಇವಳು ಇಂಟ್ರಡಕ್ಷನ್ ಕೇಳಿಸ್ಕೊಂಡು ಏನೇನ್ ತಾನು ಏನೇನ್ ಮಾಡ್ಬೋದು ಅಂತ ಹೇಳಿದಾಳೋ ಅದನ್ನೆಲ್ಲ ಕೇಳಿಸ್ಕೊಂಡ ಮೇಲೆ, ಓಹೋ ಇವಳು ಯಾರೋ ತುಂಬಾ ದೊಡ್ಡ ವ್ಯಕ್ತಿನೇ ಇರ್ಬೇಕು, ಸಾಕಷ್ಟು ಕಲೆಗಳೆಲ್ಲ ಇವಳಿಗೆ ಬರುತ್ತೆ, ನಮ್ಮ ಹತ್ರ ಇರೋ ಕಷ್ಟಗಳನ್ನೆಲ್ಲ ಹೇಳ್ಕೊಂಡ್ರೆ ಪರಿಹಾರ ಸಿಗುತ್ತೆ ಅಂತ ಇವ್ರಿಗೇನೋ ಅನ್ನಿಸ್ತಾ ಇದೆ. ಆದ್ರೆ ನಿಜವಾಗ್ಲೂ ಇವಳು ಯಾರು, ಇವಳು ಹೇಳ್ತಾ ಇರೋದು ನಿಜಾನೋ ಸುಳ್ಳೋ, ಇವಳು ಯಾರು, ಯಾವ ಊರಿಂದ ಬಂದಿರೋದು, ಯಾರ ಹತ್ರ ಇವಳು ವಿದ್ಯೆಗಳನ್ನೆಲ್ಲ ಕಲ್ತಿರೋದು ಅಂತ ಸಾಕಷ್ಟು ಸಂಶಯಗಳೆಲ್ಲವೂ ಆ ಊರಿನ ಜನರಿಗಿತ್ತು. ಆ ಊರಿನ ಜನರು ಏನ್ ಮಾಡ್ತಾರೆ, ಆ ಕೊರವತಿ ಹತ್ರ ಹೋಗಿ, ಯಾರಮ್ಮ ನಿನ್ ಹೆಸರೇನು, ನೀನ್ ಯಾವ ಊರಿಂದ ಬಂದಿರೋದು, ನೀನ್ ಯಾರ ಹತ್ರ ಈ ವಿದ್ಯೆನೆಲ್ಲ ಕಲ್ತಿರೋದು ಅಂತ ಕೇಳ್ತಾರೆ. ಆಗ ಕೊರವತಿಗೆ ಏನಾಗತ್ತೆ, ಸತ್ಯನೂ ಹೇಳ್ಬೇಕು ಅಂದ್ರೆ ಸತ್ಯನೂ ಹೇಳ್ಬಾರ್ದು. ಇವಾಗ ಈಕೆ ಇದ್ದಿದ್ದು ಆ ನಾರಾಯಣಪುರದ ಹತ್ರ ಇರೋ ಯಾವುದೋ ಒಂದು ಊರಲ್ಲಿ. ಇವಾಗ ಹೇಗಾಗತ್ತೆ ಅಂದ್ರೆ, ನಾರಾಯಣಪುರದ ಪಕ್ಕದಲ್ಲಿರೋ ಊರು ಅಂತ ಹೇಳ್ಬಿಟ್ರೆ ಯಾವ ಮನೆಯವರು ಅಂತ ಕೇಳ್ತಾರೆ. ಇವಾಗ ಗೋಕಾಕಿಂದ ಬೆಳಗಾವಿಗೆ ಬಂದ್ಬಿಟ್ಟು ನೀನು ಯಾವ ಊರಮ್ಮ ಅಂತ ಗೋಕಾಕು ಅಂತ ಹೇಳಿದ್ರೆ ಗೋಕಾಕಲ್ಲಿ ಯಾರ ಮನೆ, ಯಾವ ಕೇರಿ ಅಂತೆಲ್ಲ ಕೇಳ್ಬಿಡ್ಬೋದು. ಅದೇ ನಾನು ಬೆಂಗಳೂರಿಂದ ಬಂದಿದ್ದೀನಿ ಅಂದ್ರೆ ಕೇಳೋದು ಸ್ವಲ್ಪ ಕಷ್ಟ. ಅದೇ ತರ ಈ ಏನಾಗುತ್ತೆ ಅಂದ್ರೆ ಅವಳು ಸುಳ್ಳು ಹೇಳಬಾರ್ದು ಅಂತಲೂ ಒಂದ್ ಮನ್ಸಲ್ಲಿದೆ, ಹಾಗೆ ಸತ್ಯನೂ ಹೇಳೋಕ್ ಆಗ್ತಾ ಇಲ್ಲ. ಅದಕ್ಕೆ ಒಂದ್ಸಾರ್ತಿ ಯೋಚನೆ ಮಾಡ್ತಾಳೆ ಯಾವ ಊರು ಅಂತ ಹೇಳ್ಬಹುದು ಅಂತ. ಕೊನೆಗೆ ಬದರೀಕಾಶ್ರಮ ನನ್ನ ಊರು ಅಂತ ಹೇಳ್ತಾಳೆ. ಯಾವ್ದಪ್ಪ ಬದರೀಕಾಶ್ರಮ ಅಂದ್ರೆ ಉತ್ತರಾಖಂಡದಲ್ಲಿ ಕೇದಾರ ಬದರಿ ಅಂತ ನಾವು ಕೇಳಿದ್ವಲ್ಲ, ಆ ಬದರೀಕಾಶ್ರಮ ನನ್ನ ಊರು ಅಂತ ಹೇಳ್ತಾಳೆ. ಹೇಗೆ ಇವಳು ಬದರೀಕಾಶ್ರಮ ಊರು ಅಂತ ಕೇಳಿದ್ರೆ ನಾವು ಸ್ವಲ್ಪ ಕಥೆ ಹಿಂದೆ ಹೋಗ್ಬೇಕು. ಕೊರವತಿ ಯಾರು ಅಂದ್ರೆ ಶ್ರೀನಿವಾಸ, ಶ್ರೀನಿವಾಸ ಯಾರು ಅಂದ್ರೆ ವಿಷ್ಣು, ವಿಷ್ಣು ನೆಲೆ ನಿಂತಿರುವ ಜಾಗ ಯಾವುದು? ಬದರೀಕಾಶ್ರಮ. ಬದರೀಕಾಶ್ರಮದಲ್ಲಿ ಅವನು ಬದರಿ ನಾರಾಯಣನಾಗಿ ನಿಂತಿದ್ದಾನೆ. ಅದಕ್ಕೋಸ್ಕರ ಇಲ್ಲಿ ಸತ್ಯವನ್ನೂ ಹೇಳಿದ ಹಾಗಾಯ್ತು, ತನ್ನ ಊರನ್ನೂ ಹೇಳಿದ ಹಾಗಾಯ್ತು. ಅದಕ್ಕೆ ಬದರೀಕಾಶ್ರಮ ನನ್ನ ಊರು ಅಂತ ಆ ಕೊರವತಿ ಹೇಳ್ತಾಳೆ. ಮುಂದೆ ತನ್ನ ಮಾತನ್ನ ಮುಂದುವರಿಸ್ತಾ ಹೇಳ್ತಾಳೆ, ನನ್ನ ಗುರುಗಳು ಯಾರು ಅಂದ್ರೆ ವಿಷ್ಣು, ಬ್ರಹ್ಮ ಮತ್ತು ಶಿವರೇ ನನ್ನ ಗುರುಗಳು ಅಂತ, ಹರನಾರಾಯಣರೇ ನನ್ನ ಗುರುಗಳು ಅಂತ ಹೇಳ್ತಾಳೆ. ಆಮೇಲೆ ತನ್ನ ಹೆಸರು ಏನು ಅಂತ ಕೇಳಿದಾಗ ಅವಳು ಹೇಳ್ತಾಳೆ, ನನ್ನ ಹೆಸರು ಧರ್ಮಾಂಬೆ ಅಂತ. ಧರ್ಮವನ್ನ ಸ್ಥಾಪಿಸುವವಳು, ಧರ್ಮವನ್ನ ನೋಡ್ಕೊಳ್ಳೋಳು ಧರ್ಮಾಂಬೆ. ಆ ಧರ್ಮಾಂಬೆ ಅಂತ ಹೆಸರಿಟ್ಕೊಂಡಿರೋಳು ನಾನು ಅಂತ ಹೇಳ್ತಾ ತನ್ನ ಪರಿಚಯವನ್ನೆಲ್ಲ ಆ ಊರಿನ ಜನರಿಗೆ ಮಾಡ್ಕೊಡ್ತಾ ಇದ್ದಾಳೆ ಈ ಕಪಟ ಕೊರವಿ. ಮುಂದೆ ಏನ್ ಮಾಡ್ತಾಳೆ ಈ ಕಪಟ ಕೊರವಿ ಅಂತ ಮುಂದಿನ ಪದ್ಯದೊಟ್ಟಿಗೆ ಕೇಳೋಣ.
ನರಕಸುತೆ ಆಪ್ತ ಸಖಿ ಇದನರಿತು ತವಕದಿಂ ಪರಿದೈದಿ ಪದ್ಮಾವತಿ ದೇವಿಗೆ ಅಭಿನಮಿಸಿ ಕೊರವಿತಿಯು ಭೂತ ಭವಿತವ್ಯಮಂ ಪೇಳ್ದ ಪಳ್ ಚಿಂತೆಯಂ ಪರಿಹರಿಸುವಳ್ ಕರದ ರೇಖೆಯ ನೋಳ್ಪಳ್ ಎಂಬ ಸಂಕಲ್ಪಗಳ ನರಿತು ಪೇಳ್ದ ಪಳ್ ಎಂಬುದಂ ಬಲ್ಲರೆಲ್ಲರೂ ಪರಮ ಸುಜ್ಞಾನಿಯವಳಿಂದೆ ತವ ಸಂಕಲ್ಪ ಸಿದ್ಧಿಪ್ಪುದು ಎಂದಳಾಗ.
ಕೊರವತಿ ಅವಳ ಪರಿಚಯವನ್ನ ಮಾಡ್ಕೊಂಡಾಗಿದೆ ಆ ಊರಿನ ಜನರಿಗೆಲ್ಲ. ಅವ್ರೆಲ್ರಿಗೂ ಈ ಕೊರವತಿ ಮೇಲೆ ನಂಬಿಕೆ ಬಂದಿದೆ. ಸರಿ, ಇವಾಗ ಇವಳನ್ನ ಟೆಸ್ಟ್ ಮಾಡ್ಬೇಕಲ್ವಾ, ಇವಳು ಹೇಳ್ತಾ ಇರೋದು ನಿಜಾನೋ ಸುಳ್ಳು ಅಂತ. ಒಬ್ಬೊಬ್ಬರೇ ಹೋಗ್ತಾರೆ, ಯಾರೋ ಒಬ್ರು ಹೋಗ್ತಾರೆ, ನನ್ನ ಹೆಸರೇನಮ್ಮ ಅಂತ ಕೇಳ್ತಾಳೆ. ಈ ಕೊರವತಿ ಕರೆಕ್ಟಾಗಿ ಅವ್ರ ಹೆಸರು ಹೇಳ್ಬಿಡ್ತಾಳೆ. ಓಹೋ, ಇವಳು ನಿಜವಾಗ್ಲೂ ಟ್ಯಾಲೆಂಟ್ ಇದೆ, ಇವಳು ಆ ಕಲೆ ಬಗ್ಗೆ ಅವಳಿಗೆ ಜ್ಞಾನ ಇದೆ ಅಂತ ತಿಳ್ಕೊಂಡು, ನೋಡು ನಮ್ಮ ಮನೆಯಲ್ಲಿ ನಿನ್ನೆ ಹೋದ ವರ್ಷ ಒಂದ್ ಕಳ್ತನ ಆಗಿತ್ತು, ಏನ್ ಕಳ್ತನ ಆಗಿತ್ತು ಹೇಳು ಅಂತ ಕೇಳ್ತಾರೆ. ಆಗ ಕರೆಕ್ಟಾಗಿ ಕೊರವತಿ ಹೇಳ್ತಾಳೆ, ನಿಮ್ಮನೆಯಲ್ಲಿ ಈ ಸರ ಕಳ್ತನ ಆಗಿತ್ತು ಅಂತ. ಇವ್ರಿಗೆ ಇನ್ನೂ ಭಯ ಆಗೋಗುತ್ತೆ, ಓ ಇವಳು ಯಾರೋ ಸಾಮಾನ್ಯದವಳಲ್ಲ, ಇವಳು ದೊಡ್ಡ ಕೊರವತಿನೇ, ಒಳ್ಳೆ ಜ್ಞಾನವನ್ನೆಲ್ಲ ಹಿಡ್ಕೊಂಡಿದ್ದಾಳೆ, ಇವಳ ಹತ್ರ ನಮಗ್ ಕಳ್ದೋಗಿರೋದು ಎಲ್ಲಿ ಅಂತ ಇವಳೇ ಸಿಗತ್ತೆ ಅಂತ ಹೇಳಿದ್ಲಲ್ಲ, ಕೇಳ್ಕೊಂಡ್ ಬರೋಣ ನೋಡು, ಆ ಸರ ಕಳ್ದೋಗಿತ್ತಲ್ಲ ನಮ್ಮ ಮನೇಲಿ, ಅದ್ ಎಲ್ಲಿದೆ ಅಂತ. ಅಲ್ಲೇ ಪಕ್ಕದಲ್ಲೇ ನೀವು ಬೀರು ಇದೆಯಲ್ಲ, ಬೀರು ಪಕ್ಕದಲ್ಲಿ ಒಂದು ಚಿಕ್ಕ ಇನ್ನೊಂದು ಬಾಕ್ಸ್ ಇದೆ, ಅದ್ರೊಳಗಡೆ ಇದೆ ಅಂತ ಹೇಳ್ತಾಳೆ. ಅದನ್ನ ಹೋಗಿ ನೋಡಿದ್ರೆ ಅಲ್ಲೇ ಆ ಸರನೂ ಇರುತ್ತೆ. ಹೀಗಿದ್ದಾಗ ಒಬ್ಬೊಬ್ಬರಿಗೇನೆ ಆ ಕೊರವತಿ ಮೇಲೆ ನಂಬಿಕೆ ಬರೋಕ್ ಶುರು ಆಗುತ್ತೆ. ಇನ್ಯಾರೋ ಒಬ್ರು ಹೋಗ್ತಾರೆ, ನನ್ನ ಮಗನ್ಗೆ ತುಂಬಾ ಜ್ವರ ಅಂದ್ರೆ ಜ್ವರ, ಏನ್ ಮಾಡಿದ್ರು ಯಾವ ದೇವ್ರ ಪೂಜೆ ಮಾಡಿದ್ರು ಜ್ವರ ಇಳಿತಾ ಇಲ್ಲ, ಯಾವ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತಾ ಇದ್ರು ಜ್ವರ ಇಳಿತಾ ಇಲ್ಲ, ಏನ್ ಮಾಡೋದು ಅಂತ ಯಾರೋ ಒಬ್ರು ಕೇಳ್ತಾರೆ. ಆಗ ಈ ಔಷಧವನ್ನ ತಗೊಂಡ್ಬಿಡಿ ಸರಿ ಹೋಗುತ್ತೆ ಅಂತ ಒಂದು ಔಷಧವನ್ನು ಕೊಟ್ಬಿಡ್ತಾಳೆ. ನೋಡಿದ್ರೆ ಆ ಜ್ವರ ಸರಿ ಹೋಗ್ಬಿಡತ್ತೆ. ಆಗ ಒಬ್ಬೊಬ್ಬರಿಗೇನೆ ಆ ಕೊರವತಿ ಮೇಲೆ ನಂಬಿಕೆ ಜಾಸ್ತಿ ಆಗ್ತಾ ಇದೆ, ಗೌರವ ಜಾಸ್ತಿ ಆಗ್ತಾ ಇದೆ. ಓಹೋ, ಇವಳು ಯಾರೋ ಸಾಮಾನ್ಯದವಳಲ್ಲ, ಇವಳು ದೈವಿ ಪುರುಷೆ ಅನ್ಕೊಂಡು ಆ ಕೇರಿ ಜನ ಎಲ್ಲ ಆಯ್ತು, ಆ ನಗರದ ಜನ ಎಲ್ಲ ಆಯ್ತು, ಪಕ್ಕದ ಕೇರಿ, ಆ ನಗರ ಎಲ್ಲಾ ಕಡೆಯಿಂದಲೂ ಈ ಕೊರವತಿಯನ್ನ ನೋಡೋಕೆ ಅಂತ ಜನರು ಬರ್ತಾ ಇದ್ದಾರೆ. ಬರೀ ಏನೇನ್ ಕಾಯಿಲೆ ಅಂತೆಲ್ಲ ಕೇಳೋದ್ ಜೊತೆಗೆ ನಮ್ಮ ಮಗನ್ ಮದ್ವೆ ಯಾವಾಗ, ನಮ್ಮ ಮಗಳ ಮದ್ವೆ ಯಾವಾಗ, ನಮ್ಮ ಮಗಳು ಮದ್ವೆ ಆಗೋರು ಎಲ್ಲಿದ್ದಾರೆ, ಅವ್ರು ಯಾವ ಊರಲ್ಲಿದ್ದಾರೆ, ಅವ್ರು ಶ್ರೀಮಂತರೋ ಇಲ್ವೋ, ಅವ್ರ ಹತ್ರ ಎಷ್ಟು ಎಕರೆ ಜಮೀನಿದೆ, ಎಷ್ಟು ಮನೆಗಳಿವೆ, ಏನ್ ಕೆಲಸ ಮಾಡ್ತಾ ಇದ್ದಾರೆ, ಈ ತರ ಪ್ರಶ್ನೆಗಳನ್ನೆಲ್ಲಾನು ಆ ಕೊರವತಿ ಹತ್ರ ಕೇಳೋಕ್ ಶುರು ಮಾಡ್ಬಿಟ್ರಂತೆ. ಅದಕ್ಕೆಲ್ಲದಕ್ಕೂ ಸರಿಯಾದ ಉತ್ತರವನ್ನ ಕೊರವತಿ ಕೊಡ್ತಾ ಇದ್ದಾಳಂತೆ. ಮತ್ತೆ ನಾವ್ ಇನ್ನೊಂದ್ಸರ್ತಿ ಯಾರೀ ಕೊರವತಿ ಅಂತ ನೋಡ್ಬೇಕು. ಯಾರೀ ಕೊರವತಿ? ಶ್ರೀನಿವಾಸನೇ ಈ ಕೊರವತಿ. ಪರಮಾತ್ಮ ಅವನು ಭೂತ ಭವಿಷ್ಯತ್ ವರ್ತಮಾನ ಎಲ್ಲವನ್ನೂ ಸಹ ತಿಳಿದಿರೋನು. ಎಲ್ಲವನ್ನ ತಿಳಿದಿರೋ ಪರಮಾತ್ಮ ಹೇಳ್ತಾ ಇದ್ದಾನೆ ಅಂದ್ರೆ ಅದು ಖಂಡಿತವಾಗಿಯೂ ನಿಜವಾಗೇ ಆಗತ್ತೆ ಅಂತ. ಆಮೇಲೆ ಅದರಿಂದ ಅವನು ಒಳ್ಳೆಯದನ್ನೇ ಬಯಸ್ತಾ ಇದ್ದಾನೆ. ನಾನು ಸರ್ವ ಲೋಕ ಕ್ಷೇಮಕ್ಕೋಸ್ಕರ ನಾನು ಈ ಕೊರವತಿಯ ಕೆಲಸವನ್ನ ಮಾಡ್ತಾ ಇದ್ದೀನಿ, ಯಾವುದೇ ಒಂದು ಅಪೇಕ್ಷೆಯಿಂದ ನಾನು ಈ ಕೆಲಸವನ್ನ ಮಾಡ್ತಾ ಇಲ್ಲ ಅಂತ ಆ ಕೊರವತಿ ಹೇಳ್ತಾ ಇದ್ದಾಳೆ. ಎಲ್ರಿಗೂ ನಂಬಿಕೆ ಬರ್ತಾ ಇದೆ. ಕೊರವತಿಯ ವೈಶಿಷ್ಟ್ಯ, ಕೊರವತಿಯ ಪ್ರಸಿದ್ಧತೆ ಎಲ್ಲಾ ಕಡೆನೂ ಹರಡ್ತಾ ಇದೆ. ಈ ಆಕೆಯ ಪ್ರಸಿದ್ಧತೆ ಎಷ್ಟು ಹರಡತ್ತೆ ಅಂದ್ರೆ, ಆ ನಾರಾಯಣಪುರದ ಅರಮನೆ ಇದೆಯಲ್ಲ, ಅರಮನೆಯ ಸತಿಯ ಹತ್ರ ಈ ಕೊರವತಿಯ ಬಗ್ಗೆ ವಿಚಾರ ಹೋಗುತ್ತೆ. ಆಗ ಆ ಅರಮನೆಯ ಸತಿ ಏನಿರ್ತಾಳೆ, ಅವಳು ಪದ್ಮಾವತಿ ದೇವಿ ಹತ್ರ ಹೋಗ್ತಾಳೆ. ಯಾರು ಪದ್ಮಾವತಿ ದೇವಿ ಅಂದ್ರೆ ಆ ನಾರಾಯಣಪುರದ ರಾಜನಾದಂತಹ ಆಕಾಶ ರಾಜನ ಮಗಳೇ ಈ ಪದ್ಮಾವತಿ ದೇವಿ. ಈ ಪದ್ಮಾವತಿ ದೇವಿ ಹತ್ರ ಅವಳು ಸತಿ ಹೋಗಿ, ಯಾರೋ ಒಬ್ಬ ಕೊರವತಿ ಬಂದಿದ್ದಾಳಂತೆ ನಾರಾಯಣಪುರಕ್ಕೆ, ಸಾಕಷ್ಟು ಒಳ್ಳೆ ಕೆಲಸಗಳನ್ನೆಲ್ಲ ಮಾಡೋದಕ್ಕೆ ಅವಳು ಪ್ರೇರೇಪಣೆಯನ್ನ ಕೊಡ್ತಾ ಇದ್ದಾಳಂತೆ. ಏನೇನ್ ಸಮಸ್ಯೆ ಇದ್ರೂ ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರ ಹೇಳ್ತಾ ಇದ್ದಾಳಂತೆ. ಹಿಂದೆ ಏನ್ ನಡೀತಿದೆ, ಈಗೇನ್ ನಡೀತಾ ಇದೆ, ಮುಂದೆ ಏನ್ ನಡೆಯುತ್ತೆ ಅಂತ ಎಲ್ಲದನ್ನೂ ಕಡ್ಡಿ ತುಂಡು ಮಾಡ್ದಂಗೆ ಅವಳು ಹೇಳ್ತಾ ಇದ್ದಾಳಂತೆ. ಒಂದು ಸಾರ್ತಿ ನೀನು ಅವಳನ್ನ ನೋಡ್ಬೇಕು, ಅವಳ ಹತ್ರ ನೀನು ಮಾತಾಡ್ಬೇಕು, ನಿನ್ಗಿರೋ ಸಮಸ್ಯೆಗಳಿಗೆ, ತೊಂದರೆಗಳಿಗೆ, ಗೊಂದಲಗಳಿಗೆಲ್ಲ ಅವಳ ಹತ್ರ ನಿನಗೆ ಪರಿಹಾರ ಸಿಗತ್ತೆ ಅಂತ ನನ್ನ ನಂಬಿಕೆ ಇದೆ, ನೀನು ಹೋಗಿ ಅವಳನ್ನ ಭೇಟಿ ಆಗ್ಬೇಕು ಅಂತ ಈ ಪದ್ಮಾವತಿಯ ಸಖಿ ಪದ್ಮಾವತಿ ಹೇಳ್ತಾ ಇದ್ದಾಳೆ. ಅದಕ್ಕೆ ಪದ್ಮಾವತಿ ಏನ್ ಮಾಡ್ತಾಳೆ, ಬಹಳ ಸಂತೋಷದಿಂದ, ಓಹೋ ನನ್ಗಿರೋ ಸಂಶಯಗಳಿಗೆ, ದುಃಖಗಳಿಗೆ, ಬೇಜಾರುಗಳಿಗೆಲ್ಲ ಆ ಕೊರವತಿ ಉತ್ತರ ಕೊಡ್ತಾಳೆ ಅಂದ್ರೆ ನಾನು ಅವಳನ್ನ ಭೇಟಿ ಆಗೋಕ್ ಹೋಗ್ತೀನಿ ಅಂತ ಇವಳು ನಿಶ್ಚಯ ಮಾಡ್ಕೊಳ್ತಾಳೆ. ಆದ್ರೆ ಇವಳು ಯಾರೋ ಒಬ್ಬ ಸಾಮಾನ್ಯ ಮಹಿಳೆಯೋ ಹುಡುಗಿಯೋ ಅಲ್ಲ, ಇವಳು ಒಬ್ಬ ರಾಜವಂಶದ ರಾಜಕುಮಾರಿ. ರಾಜಕುಮಾರಿ ಅಂದ್ರೆ ಸುಮ್ನೆ ಆ ಅಮ್ಮ ನನ್ನ ಮನೆಯಿಂದ ಸ್ವಲ್ಪ ಫ್ರೆಂಡ್ಸ್ ಜೊತೆ ಮೀಟ್ ಮಾಡೋಕ್ ಹೋಗ್ಬೇಕು ಅಂತ ಹೇಳಿದ್ರೆ ಬಿಟ್ ಕಳಿಸ್ಬಿಡಲ್ಲ. ಅವ್ರ ಅಪ್ಪ ಅಮ್ಮನ ಪರ್ಮಿಷನ್ ತಗೋಬೇಕು, ಯಾರು ಏನು ಎತ್ತ ಅಂತ ನಮ್ಗೆ ಕ್ವಶನ್ ಒಂದಿಷ್ಟು ಇಷ್ಟುದ್ದ ಪ್ರಶ್ನೆಗಳನ್ನ ಕೇಳ್ತಾರೋ ಅದೇ ತರ ಕ್ವಶನ್ ಅವಳಿಗೂ ಆ ಕಾಲದಲ್ಲೂ ಕೇಳ್ತಾ ಇದ್ರಂತೆ. ಅದಕ್ಕೆ ಏನ್ ಮಾಡ್ತಾಳೆ, ಅವ್ರ ಅಮ್ಮನ ಹತ್ರ ಹೋಗ್ತಾಳೆ, ಈ ತರ ಯಾರೋ ಒಬ್ಬ ಕೊರವತಿ ಬಂದಿದ್ದಾಳಂತೆ ಅಂತ. ಏನು ಅಂದ್ರೆ ಕೊರವತಿಯ ಹತ್ರ ಪ್ರಶ್ನೆಯನ್ನ ಕೇಳ್ಬೇಕು ಅಂತ ಪದ್ಮಾವತಿಗೆ ಅವ್ರ ಅಮ್ಮನ ಹತ್ರ ಹೇಳೋಕ್ ಸ್ವಲ್ಪ ಸಂಕೋಚ. ಹೇಗ್ ಕೇಳೋದು ನಮ್ಮಮ್ಮಂಗೆ ಈ ತರ ಕೊರವತಿನ ನಾನು ಮಾತಾಡ್ಸೋಕ್ ಹೋಗ್ಬೇಕು ಅಂತ. ಏನ್ ಮಾಡ್ತಾಳೆ, ಅವಳು ಸಖಿ ಬಂದಿರ್ತಾಳಲ್ಲ, ಇವಳಿಗೆ ಹೇಳ್ದವಳು, ಅವಳು ಸನ್ನೆ ಮಾಡ್ತಾಳ, ಹೇಳು ನೀನು, ಹೇಳು ನೀನು ಅಂತ. ಅವ್ರ ಅಮ್ಮನ ಹತ್ರ ಹೋದಾಗ ಆ ಸಖಿ ಇದ್ದವಳು ಸಾಷ್ಟಾಂಗ ನಮಸ್ಕಾರವನ್ನ ಮಾಡಿ ಮಹಾರಾಣಿ ಹೇಳ್ತಾಳೆ, ನೋಡಿ ಮಹಾರಾಣಿಯವರೇ, ನಾರಾಯಣಪುರಕ್ಕೆ ಯಾರೋ ಒಬ್ಳು ಕೊರವತಿ ಬಂದಿದ್ದಾಳಂತೆ, ಅವಳು ಹೇಳಿರೋದೆಲ್ಲ ಸತ್ಯವಾಗ್ತಾ ಇದ್ದಂತೆ, ನೀವು ಒಂದು ಸಾರ್ತಿ ಅವಳನ್ನ ಅರಮನೆ ಕರೆಸಿ ಅವಳ ಹತ್ರ ಎಲ್ಲ ವಿಷಯಗಳ ಬಗ್ಗೆ ಮಾತಾಡ್ಬೇಕು ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ ಅಂತ ಆ ಸಖಿ ಹೇಳಿದಾಗ ಮಹಾರಾಣಿ ಏನ್ ಮಾಡ್ತಾಳೆ, ಹಾ ಆಯ್ತು, ನೀನು ತಾಂಬೂಲಗಳನ್ನೆಲ್ಲ ತಗೊಂಡು ಆ ಕೊರವತಿಯ ಹತ್ರ ಹೋಗ್ಬಾ ಅಂತ ಹೇಳ್ ಕಳಿಸ್ತಾಳೆ. ಆದ್ರೆ ಆ ಸಖಿ ಏನ್ ಮಾಡ್ತಾಳೆ, ಕೊರವತಿ ಹತ್ರ ಹೋಗ್ತಾಳೆ. ಕೊರವತಿ ಹತ್ರ ಹೋದ್ರೆ, ಅಯ್ಯೋ ಅವರೆಲ್ಲ ಮಹಾರಾಜರು ದೊಡ್ಡ ಜನ, ಅವ್ರ ಹತ್ರ ಎಲ್ಲ ನಾವು ಹೋಗಕ್ಕಾಗತ್ತಾ, ಖಂಡಿತ ನಾನಂತೂ ಅರಮನೆಗೆ ಬರಲ್ಲಪ್ಪ, ನಾನಂತೂ ಅರಮನೆಗೆ ಬರಲ್ಲ, ನನ್ನ ಕೈಲಿ ಅರಮನೆಗೆಲ್ಲ ಬರೋಕ್ಕಾಗಲ್ಲ ಅಂತ ನಯವಾಗಿ ಆ ಕೊರವತಿ ತಿರಸ್ಕಾರ ಮಾಡ್ಬಿಡ್ತಾಳೆ ಸಖಿ ಒಂದು ಆಹ್ವಾನವನ್ನ. ಯಾವಾಗ ಸಖಿಯ ಆಹ್ವಾನವನ್ನ ತಿರಸ್ಕಾರ ಮಾಡ್ಬಿಡ್ತಾಳೋ ಆಕೆ ಮತ್ತೆ ವಾಪಸ್ ಬಂದು ಮಹಾರಾಣಿಗೆ ಎಲ್ಲಾ ವಿಷಯಗಳನ್ನು ಸಹ ಹೇಳ್ತಾರೆ. ಎಲ್ಲಾ ವಿಷಯಗಳನ್ನ ಹೇಳಿದಾಗ ಮಹಾರಾಣಿ ಏನ್ ಮಾಡ್ತಾಳೆ, ಓಹೋ ಅವಳು ಎಷ್ಟು ದೊಡ್ಡ ವಿದ್ವಾಂಸೆ, ವಿದುಷಿ, ಎಷ್ಟೊಂದು ವಿಷಯಗಳನ್ನೆಲ್ಲ ತಿಳ್ಕೊಂಡಿರೋಳು, ಅವಳನ್ನ ಕರ್ಕೊಂಬರೋಕೆ ಆ ಸಖಿಯನ್ನ ಕಳಿಸಿದ್ರೆ ಅವಳು ಏನ್ ಅನ್ಕೊಂಡ್ಲೋ ಏನೋ, ಅವಳ ವಿದ್ಯೆಗೆ ಅವಳ ಕಲೆಗೆ ಅಪಮಾನ ಮಾಡ್ದಂತೆ ಅಂತ ಅನ್ಕೊಂಡು ನಾನೇ ಹೋಗಿ ಆಕೆಯನ್ನ ಕರ್ಕೊಂಡ್ ಬರ್ತೀನಿ ಅಂತ ಹೇಳ್ತಾಳೆ. ಮುಂದೆ ಏನಾಗುತ್ತೆ ಅಂತ ಮುಂದಿನ ಪದ್ಯದೊಟ್ಟಿಗೆ ಕೇಳೋಣ.